ಒಂದು ಅಹಿತಕರ ಘಟನೆ ಸೈದಾಪುರಲ್ಲಿ ಆಗ್ಬಾರ್ದಾಗಿತ್ತು, ಆಗಿದೆ. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ, ಈ ಘಟನೆ ಆಗಿರೋದ್ರಿಂದ ನಿಜವಾಗ್ಲೂ ರೈತ ಹೋರಾಟಕ್ಕೆ ಜಯ ಆಗೋದಿಲ್ಲ. ರೈತರ ನುರಿಸದೇ ಇರ್ತಕ್ಕಂಥ ಕಬ್ಬಿನ ಮಾಲೀಕರಿಗೆ ಬಹಳಷ್ಟು ಕಷ್ಟ ಆಗ್ತದೆ. ಜೊತೆಗೆ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಹದಿನಾಲ್ಕು ಕಾರ್ಖಾನೆಗಳಲ್ಲಿ ಹತ್ತು ಕಾರ್ಖಾನೆಗಳು ಈಗಾಗಲೇ ಕಬ್ಬು ನುರಿಸ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿದವೆ. ಇನ್ನು ನಾಲ್ಕು ಕಾರ್ಖಾನೆ ಮಾಡ್ಬೇಕಾಗಿತ್ತು, ಅದರಲ್ಲಿ ಸೈದಾಪುರ್ ಕೂಡ ಸೇರಿತ್ತು. ಆದ್ರೆ ಸುದೈವದಿಂದ ಹನ್ನೆರಡನೇ ತಾರೀಕಿಗೆ ಈ ಕಾರ್ಖಾನೆ ಮ್ಯಾನೇಜ್ಮೆಂಟ್ದವರು ಮತ್ತು ರೈತರು, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮಧ್ಯೆ ಒಂದು ಒಪ್ಪಂದಾಗಿ ಕಬ್ಬು ನುರಿಸ್ತಕ್ಕಂಥ ಒಂದು ಕ್ರಿಯೆಯನ್ನ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ದುರ್ದೈವಶ ಈ ಘಟನೆ ಆಗಿರೋದ್ರಿಂದ ನಿಂತು ಹೋಗಿದೆ. ಮತ್ತು ಈ ಘಟನೆಯಲ್ಲಿ ಪಾಪ ಅನೇಕ ರೈತರ ಟ್ರ್ಯಾಕ್ಟರಿಗೆ, ಕಬ್ಬಿಗೆ ಹಾನಿ ಮಾಡಿರ್ತಕ್ಕಂಥದ್ದು ರೈತರು ಮಾಡಿದ್ದಾರೆ ಅಂತ ಹೇಳಿ ನಾನು ಭಾವಿಸೋದಿಲ್ಲ. ರೈತರ ಹೆಸರ ಮೇಲೆ ಇದೊಂದು ಕಿಡಿಗೇಡಿತನದ ಕೆಲಸ ಆಗಿರ್ತಕ್ಕಂಥದ್ದು ದುರಾದೃಷ್ಟಕರ. ಆದ್ರೆ ಆದಂತ ರೈತರಿಗೆ ಏನ್ ಹಾನಿ ಆಗಿದೆ, ಆ ರೈತರಿಗೂ ಕೂಡ ಏನಾದ್ರೂ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ಅದು ಎಷ್ಟು ಏನು ಅನ್ನೋದು ನಿರ್ದಿಷ್ಟವಾಗಿ ಈಗ ಹೇಳಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಇನ್ಶೂರೆನ್ಸ್ ಇರ್ತದೆ, ಕೆಲವೊಬ್ರಿಗೆ ಇನ್ಶೂರೆನ್ಸ್ ಇರೋದಿಲ್ಲ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೆ ಏನ್ ಹಾನಿ ಆಗಿದೆ ಸ್ವಲ್ಪ ಇಲ್ಲ ಸ್ವಲ್ಪ ನಾವು ಭರಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಕಬ್ಬು ಅರಿಯುವ ಏನು ಪ್ರಕ್ರಿಯೆ ಇದೆ, ಇದು ನಿರಂತರ ಚಾಲು ಇರ್ಬೇಕು. ಯಾಕಂತಂದ್ರೆ ಈಗಾಗ್ಲೇ ನಾವು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ ಆ, ಒಂದ್ ಇಪ್ಪತ್ತೈದು ದಿವಸ ಆಗ್ಬೇಕಾಗಿತ್ತು. ಆದ್ರೆ ಒಂದ್ ಹತ್ತು ದಿವಸ ಪ್ರಿಪೋನ್ ಮಾಡ್ಕೊಂಡ್ರು ಕೂಡ ಈ ಈ ಪ್ರಕ್ರಿಯೆ ಸುಖಾಂತ್ಯ ಕಾಣ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ತಡ ಆಗಿದೆ. ಈ ತಡ ಆಗಿದ್ರಿಂದ ಏಳು ಲಕ್ಷ ಮೂವತ್ತು ಸಾವಿರ ಮ್ಯಾಟ್ರಿಕ್ ಟನ್ನು ಇವತ್ತು ನಾವು ನುರಿಸ್ಬೇಕಾಗಿದೆ. ಏಳು ಕೋಟಿ ಮೂವತ್ತು ಲಕ್ಷ ಮ್ಯಾಟ್ರಿಕ್ ಟನ್ ಅನ್ನ ನಾವು ನುರಿಸ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ದಿನ ತಡ ಆದಂಗೆ ಏನಾಗತ್ತೆ, ಕಬ್ಬಿನ ಅಂಶ ತನ್ನ ಸಕ್ಕರೆ ಕೂಡ ಸಕ್ಕರೆ ಪ್ರಮಾಣ ಕಳ್ಕೊಳ್ತದೆ. ಜೊತೆಗೆ ರೈತರು ಮುಂದಿನ ಹಂಗಾಮಿಗೆ ತಯಾರಾಗ್ತಕ್ಕಂಥ ಪ್ರಕ್ರಿಯೆ ಕೂಡ ಮುಂದೂಡಲ್ಪಡ್ತದೆ. ಈ ಎಲ್ಲ ಹಿನ್ನೆಲೆಯನ್ನ ಅರ್ಥಕೊಂಡು ರೈತರು ಇನ್ಮೇಲೆ ಕಬ್ಬನ್ನ ಎಲ್ಲ ಕಾರ್ಖಾನೆಗೆ ತಮ್ಮ ಸ್ವಯಂ ಪ್ರೇರಣೆಯಿಂದ ಒಪ್ಪಂದ ಮಾಡಿಕೊಂಡು ಕಬ್ಬು ಅರಿಯತಕ್ಕಂಥ ಹಂಗಾಮಿಗೆ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಎಲ್ಲ ರೈತರಲ್ಲಿ ನಾನು ತಿಮ್ಮಾಪುರ ಅವ್ರು ಮನವಿ ಮಾಡ್ಕೊಳ್ತೀವಿ. ಜೊತೆಗೆ ರೈತರ ಯಾವುದೇ ಒಂದ್ ತರದ ಆತಂಕ ಅಥವಾ ವಿಷಯ ಇದ್ರೆ ಅದನ್ನ ಖಂಡಿತ ಜಿಲ್ಲಾಧಿಕಾರಿಗಳು ಮತ್ತು ಮ- ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ಇರ್ತಾರೆ, ಅವ್ರ ಜೊತೆ ವಿ- ಏನು ವಿಚಾರ ವಿನಿಮಯ ಮಾಡ್ಕೊಳ್ಬೇಕಾಗಿದೆ ಅದನ್ನ ಮಾಡ್ಕೊಳ್ಳಿ ಅಂತಕ್ಕಂತ ಒಂದು ಪ್ರಾರ್ಥನೆ ಮಾಡ್ಕೊಂಡು, ಇವತ್ತೇನು ಈ ಘಟನೆ ಆಗಿದೆ ಇದರಲ್ಲಿ ಸೈದಾಪುರ್ ಕಾರ್ಖಾನೆಗೂ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ವಿಷಾದ ವ್ಯಕ್ತಪಡಿಸಿ, ನಾನು ಈ ಒಂದೇ ಕಾರ್ಖಾನೆ ಅಲ್ಲ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳಿಗೆ ಸಾಧ್ಯ ಆದಷ್ಟು ಒಂದು ಸೆಕ್ಯೂರಿಟಿಯನ್ನ ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ಇರಲಿ ಮತ್ತು ಈ ಅಹಿತಕರ ಘಟನೆಯಲ್ಲಿ ಯಾರು ಕಿಡಿಗೇಡಿಗಳು ಏನ್ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಾಗ್ಲಿ ನಾವು ಯಾವುದೂ ನಿಲ್ಸೋದಿಲ್ಲ. ಯಾಕಂತಂದ್ರೆ ಯಾರು ತಪ್ಪು ಮಾಡಿದ್ರು ಅದು ತಪ್ಪೇ, ನಾನೇ ಮಾಡ್ಲಿ, ಅವರೇ ಮಾಡ್ಲಿ, ರೈತೆ ಮಾಡ್ಲಿ, ಕಾರ್ಖಾನೆ ಮಾಲೀಕನೇ ಮಾಡ್ಲಿ. ಈ ಎಲ್ಲ ಹಿನ್ನೆಲೆಗಳನ್ನ ಅರ್ಥಕೊಂಡು ಸರ್ಕಾರ ಒಂದು ತನಿಖೆ ಕೂಡ ಮಾಡ್ತದೆ. ನಾನು ಇಲ್ಲಿಗೆ ಏನಾಗಿದೆ ಇಲ್ಲಿಗೆ ನಿಲ್ಸಿ ಇನ್ಮೇಲೆ ಕಬ್ಬು ಹರಿತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗ್ಲಿ ಅಂತ ಹೇಳಿ ಕಾರ್ಖಾನೆ ಮಾಲೀಕರ ಜೊತೆ ಕೂಡ ಸಂಧಾನ ಮಾಡ್ಕೊಳ್ತೀನಿ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲವು ಮಾಲೀಕರು ಒಂದ್ ಸ್ವಲ್ಪ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ಅವರಲ್ಲಿ ಕೂಡ ನಾನು ನಿವೇದನೆ ಮಾಡ್ತೀನಿ ನಿಮ್ಮ ಮೂಲಕ, ಈ ಪ್ರಕ್ರಿಯೆಯನ್ನ ಚಾಲನೆಯಲ್ಲಿಟ್ಟು ಏನು ಮಾತುಕತೆ ಆಗ್ಬೇಕು, ಏನ್ ಅವರಿಗೆ ಹೆಚ್ಚಿನ ಸಹಾಯ ಸಹಕಾರ ಸರ್ಕಾರದಿಂದ ಆಗ್ಬೇಕು, ಅದನ್ನೆಲ್ಲ ನಾವು ಕೊಡ್ತೀವಿ. ಈ ಪ್ರಕ್ರಿಯೆ ಪ್ರಾರಂಭ ಮಾಡ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ.
ಫೈವ್ ಹಂಡ್ರೆಡ್ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇತ್ತು. ಹೋರಾಟಗಾರರು ಬಿಟ್ಟು ಹೋದರು. ಆ ನಂತರ ನಾವು ಏನ್ ಹೇಳಿದ್ರು, ರಿಕವರಿ ಮೇಲೆ ನೀವು ತೆಗಿಬೇಕು, ರಿಕವರಿದಿಂದ ನಮ್ಗೆ ತೊಂದರೆ ಆಗ್ತಿದೆ, ಏಕರೂಪ ಕೊಡ್ಬೇಕು ಅಂತಕ್ಕಂಥದ್ದು ಹೇಳಿದ್ರು. ಅದಕ್ಕೆ ನಾವು ಮಾಲೀಕರನ್ನ ಕರೆದು ಒಪ್ಪಿಗೆ ಪಡೆದೀವಿ. ಒಪ್ಪಿಗೆ ಪಡೆದು ಅವ್ರಿಗೆ ಸೂಚನೆ ಕೊಟ್ಟಿವಿ. ಆ ನಂತರ ಮತ್ತೊಂದು ಡಿಮಾಂಡ್ ಬಂತು, ಮೂರ್ ಸಾವಿರದ ಎರಡ್ನೂರ ಐವತ್ತು ಏಕಾಲಕ್ಕೆ ಕೊಡ್ಬೇಕು ಅಂತಕ್ಕಂಥದ್ದು ಬಂತು. ಅಥವಾ ನಮ್ಮ ಹಿಂದಿನ ಬಾಕಿ ಒಟ್ಟು ಕೊಟ್ಟು ಕೊಡ್ಬೇಕು, ಚಾಲು ಮಾಡ್ಬೇಕಂತಕ್ಕಂಥ ಬೇಡಿಕೆ ಬಂತು. ಆ ಬೇಡಿಕೆಗೆ ನಾವು ಸ್ಪಂದಿಸಿ ನಿನ್ನೆ ಐದು ಗಂಟೆಗೆ ಅವ್ರು ಮಾ ಇವ್ರಿಗೆಲ್ಲರಿಗೆ ಹೋರಾಟಗಾರರಿಗೆ ನಾನು ವಿನಂತಿ ಮಾಡ್ಕೊಂಡೆ, ಬಂದ್ಬಿಡಿ, ನಾನು ಫ್ಯಾಕ್ಟ್ರಿ ಮಾಲಕರ ಜೊತೆ ಮಾತುಕತೆ ಮಾಡಿದ್ದೇನೆ, ಪ್ರಾರಂಭ ಮಾಡೋಣ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಿದೆ. ಅಷ್ಟರಲ್ಲೇ ಈ ಘಟನೆಗಳು ನಡೆದು ಹೋಗ್ಬಿಡ್ತು. ಇದು ಬಹಳ ದುರ್ದೈವ ಸಂಗತಿ, ಬಹಳ ವಿಷಾದದ ಸಂಗತಿ ಇದು. ನಾವು ಸರ್ಕಾರದವರು ಈಗಾಗಲೇ ಮುಖ್ಯಮಂತ್ರಿಗಳೇ ಕರೆದು ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ, ನೀವು ಫ್ಯಾಕ್ಟರಿ ಹೆಚ್ಚಿಗೆ ಐವತ್ತು ರೂಪಾಯಿ ಕೊಡಿ ಅಂತ ಹೇಳಿ ಸಂಧಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಶುಗರ್ ಫ್ಯಾಕ್ಟ್ರಿಗಳು ಪ್ರಾರಂಭ ಆದವು, ನಮ್ಮಲ್ಲಿನೂ ಪ್ರಾರಂಭ ಆದವು. ನಾಲ್ಕು ಶುಗರ್ ಫ್ಯಾಕ್ಟ್ರಿಗಳನ್ನು ಬಿಟ್ಟು ಎಲ್ಲ ಕಡೆ ಪ್ರಾರಂಭ ಆಯ್ತು. ಅದ್ರ ಜೊತೆಗೆ ಮೊನ್ನೆ ಒಂದು ಫ್ಯಾಕ್ಟ್ರಿಗೆ ಹೋಗಿ ಗಲಾಟೆ ಮಾಡ್ತಕ್ಕಂಥದ್ದಾಯ್ತು. ಇವತ್ತು ಸಮೀರ್ವಾಡಿಗೆ ಬರ್ತಕ್ಕಂಥ ಕೆಲಸ ಇವತ್ತು ನಿನ್ನೆ ಆಗಿದೆ. ಇದರಲ್ಲಿ ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು, ಕಾನೂನು ಕ್ರಮ ಕೈಗೊಳ್ತಕ್ಕಂಥದ್ದು ಸರ್ಕಾರ ಮಾಡುತ್ತೆ. ಅದ್ರ ಜೊತೆಗೆ ನಾವು ಫ್ಯಾಕ್ಟ್ರಿ ಮಾಲೀಕರಿಗೆ ಏನು ನೋವಾಗಿದೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ತಾವು ಎಲ್ಲದನ್ನೂ ಕೊಡ್ತೀವಿ ಅಂದಾಗಲೂ ಈ ಘಟನೆ ನಡೆದದ್ದು ದುರ್ದೈವದ ಸಂಗತಿ. ಇದನ್ನ ಆದಷ್ಟು ಬೇಗ ಸರಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಎಲ್ಲರಿಗೂ ವಿನಂತಿ ಮಾಡ್ಕೋತೀವಿ. ನನಗೆ ಬೇಸರ ಅಂದ್ರೆ ಆ ರೈತ ಹನ್ನೆರಡು ತಿಂಗಳ ಬೆಳೆದಂತ ಕಬ್ಬಿಗೆ ಬೆಂಕಿ ಹಚ್ಚತಕ್ಕಂಥದ್ದು ಇದು ಯಾರಿಗೂ ಒಳ್ಳೆ ತರೋದಿಲ್ಲ, ಯಾರ ರೈತನಿಗೆ ಒಳ್ಳೆ ತರ್ತಕ್ಕಂಥದ್ದಲ್ಲ. ಯಾರ ಕಿಡಿಗೇಡಿಗಳು ಎಂಥವ್ರು ಇರಲಿ ಇಂಥ ದುಷ್ಕೃತ್ಯಕ್ಕೆ ಹಾಕಬಾರ್ದು. ಯಾಕಂದ್ರೆ ವರ್ಷವಿಡೀ ಅವನು ಪಾಪ ಜೋಪಾನ ಮಾಡಿ ನೀರು ಹಾಕಿ ಬೆಳೆಸಿ ಅದಕ್ಕೆ ಬೆಂಕಿ ಇಟ್ಟಾಗ ಯಾವ ರೈತನಿಗೆ ಯಾವ ಕಿಚ್ಚು ಬರಬಾರ್ದು. ಮತ್ತೆ ಕೆಲವು ಟ್ರ್ಯಾಕ್ಟರ್ಗಳನ್ನ ಸುಟ್ಟು ಹಾಕ್ತಕ್ಕಂಥ ಕೆಲಸ, ಬೈಕನ್ನು ಸುಟ್ಟು ಹಾಕ್ತಕ್ಕಂಥ ಕೆಲಸ, ಇದು ಬಹಳ ವಿಷಾದನೀಯ ಆಗತಕ್ಕಂಥ ಕೆಲಸ ಆಗಿದೆ. ಇದನ್ನು ಸರ್ಕಾರ ಗಮನಿಸ್ತದೆ. ಇದು ಒಂದು ಕಡೆ. ನಾನು ಇನ್ನೊಂದು ಕಡೆ ಫ್ಯಾಕ್ಟ್ರಿಗಳು ಮಾಲೀಕರಿಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಈ ಯಾರು ಹೋರಾಟಗಾರರು ಭಾಗಿಯಾಗಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ, ಅವ್ರನ್ನೂ ನಾವು ಕರೆಸ್ಬೇಕಾದ್ರೆ ಸಾಧ್ಯ ನಾನು ಮಾತಾಡ್ತೇನೆ. ಆದಷ್ಟು ಬೇಗ ಫ್ಯಾಕ್ಟ್ರಿಗಳು ಪ್ರಾರಂಭ ಆಗ್ಲಿಕ್ಕೆ ಏನು ಸಾಧ್ಯತೆ ಅದನ್ನು ಕ್ರಮ ಕೈಗೊಳ್ತೇನೆ.
ಕಾರ್ಖಾನೆ ಮಾಲೀಕ
ಸಮಸ್ಯೆ ಪರಿಹಾರ ಆಗುತ್ತೆ. ಸಭೆಗಳು ನಿರಂತರವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರ್ ದಿವಸದಿಂದ ಮಾಡಿದ್ದಾರೆ. ಪ್ರತಿಫಲ ಕೊಡ್ತಕ್ಕಂತ ಒಂದ್ ಹಂತಕ್ಕೆ ಬಂದಾಗೂ ಕೂಡ ಮತ್ತೊಂದು ಹೊಸದ್ ಹುಡುಕ್ಬಾರ್ದು.
ಕಂಟಿನ್ಯೂ ನಾಲ್ಕು ಸಲ
ಮೊದ್ಲೇನ್ ಹೇಳಿದ್ರು, ಮೂರ್ ಸಾವಿರದ ಇನ್ನೂರು ರೂಪಾಯಿ ಏಕ್ ಕಾಲ ಕೊಡ್ಬೇಕು ರಾಜ್ಯದಲ್ಲಿ ಅಂತ ಹೇಳಿದ್ರು. ಅವತ್ತೆಲ್ಲ ರೈತ ಪ್ರತಿನಿಧಿಗಳನ್ನ, ರಾಜ್ಯದ ರೈತ ಪ್ರತಿನಿಧಿಗಳಂತ ಮಾತನಾಡಿದ್ರು. ಮತ್ತು ಈಗ ಅದನ್ನ ಕೊಟ್ಟ ಮೇಲೆ, ಅದು ಕೊಡಕ್ ಅವ್ರು ಒಪ್ಪಿದ್ಮೇಲೆ ಮತ್ತಿನ್ನು ಐವತ್ತು ರೂಪಾಯಿ ಈ ಕಾರ್ಖಾನೆಯವರು
ಇಲ್ಲ, ಫಸ್ಟಿಗೆ ಕೊಡ್ಬೇಕು. ಎರಡು ಸಾವಿರ ಮೂರ್ ಸಾವಿರದ ಎರಡ್ನೂರ ಐವತ್ತು ಫಸ್ಟ್ ಕಂತು ಕೊಡ್ಬೇಕು.
ಎರಡ್ನೂರ ಐವತ್ತು ರೂಪಾಯಿ ರಾಜ್ಯದಲ್ಲಿ ಮೂರ್ ಸಾವಿರದ ಎರಡ್ನೂರ್ ಕೊಡ್ತಾ ಇದ್ದಾರೆ, ಇಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ಕೊಡ್ಬೇಕಂತಕ್ಕಂಥದ್ದು ಒಪ್ಪಿಗೆ ಆದ್ಮೇಲೂ ಕೂಡ ಈ ಪ್ರತಿಭಟನೆ ಮಾಡೋದು ನಿಜವಾಗ್ಲೂ ಅವ್ರಿಗೆ ಶೋಭೆ ತರ್ತದೆ.
ಅಲ್ಲ ಸರ್, ಕಾರ್ಖಾನೆಯವರು ಮೂರ್ ಸಾವಿರ ಏಳ್ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅದು ಯಾವುದೇ ರೀತಿ ಸ್ಪಷ್ಟವಾಗಿ
ಐವತ್ತವ್ರು ಕೊಡ್ಸಿನಿ ಅಂತ ಹೇಳ್ತಾ ಇದಾರಲ್ಲ
ಏನ್ ಹೇಳಿ
ಒಂದು ಲಿಖಿತವಾಗಿ ಒಂದು ಸ್ಪಷ್ಟವಾಗಿ
ಸರ್, ಒಪ್ಕೊಳ್ತೀನಿ ಇಲ್ಲ
ಏನ್ ಹೇಳಿ ನಾನು ನಾನು ನಿನ್ನೆ ಮಾತುಕತೆ ಮಾಡಿದೆ.
ಒಂದು ಹೇಳ್ತಾ ಇಲ್ಲ ಅನ್ನೋ ಮಾತು ರೈತರು.
ಬನ್ನಿ, ಎರಡು ಡಿಮಾಂಡ್ ಇದ್ದವು. ಇಲ್ಲ ಹಳೆ ಬಾಕಿ ಕೊಟ್ಟು ಸ್ಟಾರ್ಟ್ ಮಾಡಲಿ, ಇಲ್ಲ ಇಮಿಡಿಯೇಟ್ ಎರಡು ಮೂರ್ ಸಾವಿರದ ಎರಡ್ನೂರ ಐವತ್ತು ಫಸ್ಟ್ ಕಂತಿಗೆ ಕೊಡ್ಬೇಕಂತ ಬೇಡಿಕೆ ಇತ್ತು. ನಾನು ಫ್ಯಾಕ್ಟ್ರಿ ಮಾಲಕರನ್ನ ಕರೆದು ಅವ್ರನ್ನೂ ಕರೆದು ಬಗೆಹರಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾನು ತೊಡಗಿದ್ದೆ. ಆದ್ರೆ ಈ ಘಟನೆ ನಡೆದೋಗಿದೆ. ನಾನು ಮಾತನಾಡ್ತೇನೆ.
ನೋಡಿ, ಇನ್ನ ಮೂವತ್ತೆಂಟು ರೂಪಾಯಿ ಇದೇ ಸಮೀರ್ವಾಡಿ ಕಾರ್ಖಾನೆಯವ್ರು ಹೆಚ್ಚಿಗೆ ಸೇರಿಸ್ಕೊಟ್ಟಿದ್ದಾರೆ ಒಂದ್ ಟನ್.
ಅದೇ ಸರ್, ರಿಕವರಿ ಬಿಟ್ಟಿದು ರಿಕ ರಿಕವರಿಗೆ ಏನಾಯ್ತು, ರಿಕವರಿಗೆ ಇದು ಕಡಿಮೆ ಆಗ್ತಿತ್ತು.
ಮತ್ ರಿಕವರಿ ಬಿಟ್ಟು ನೀವು ಇನ್ನೊಂದು ಪತ್ರಕರ್ತರು ಏನ್ ತಪ್ಪು ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಿ, ಸರಾಸರಿ ಇನ್ನೂರು ರೂಪಾಯಿ ಒಂದ್ ಟನ್ನಿಗೆ ಹೆಚ್ಚಾಗಿದೆ ಈ ವರ್ಷ ಇತಿಹಾಸದಲ್ಲಿ ಸರಾಸರಿ.
ಹೌದು ಸರ್, ಅದು ಅದು ಗೊತ್ತು.
ಆ ಸರಾಸರಿ ಒಂದ್ ಕಾರ್ಖಾನೆಯಲ್ಲಿ ಇನ್ನೂರು, ಒಂದೊಂದ್ ಕಾರ್ಖಾನೆಯಲ್ಲಿ ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು ಹೆಚ್ಚುತನ ಆಗಿದೆ.
ಹೌದು.
ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿರೋ ಪ್ರತಿಫಲದಿಂದಲೇ ಇದು ಸಿಗ್ತಾ ಇದೆ. ಬಟ್ ಇನ್ನೂ ಏನಾರ ಇದ್ರು ಕೂಡ ನಮ್ಗೆ ಈ ಕಾರ್ಖಾನೆಗಳು ಏನಾದ್ರೂ ಹೆಚ್ಚಿಗೆ ಲಾಭ ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರ ಬ್ಯಾಲೆನ್ಸ್ ಶೀಟ್ ಸಿಕ್ಕೇ ಸಿಗ್ತದೆ. ಅವಾಗ ರಂಗರಾಜನ್ ಕಮಿಟಿ ಕೂಡ ಬರ್ತದೆ ಎನ್ಫೋರ್ಸ್ಮೆಂಟ್ ಗೆ.
ನಮ್ ನಮ್ಮ
ಹಾ.
ಸರ್, ಅದು ರಿಕವರಿ ಆದಾಗಿಂದ ಅದು ಹೇಳುವಂತ ಹೇಳಿದ್ವಿ ಅಷ್ಟೇ, ನಾವು ಇಷ್ಟೇ ಕೊಡ್ಬೇಕು ಅನ್ನುವಂಥದ್ದು ನಾವ್
ತಪ್ಪು ಕಲ್ಪನೆ ಅಲ್ಲ ಸರ್, ರೈತರ ಆಗ್ರಹವನ್ನ ನಾವು
ಹ್ಮ್
ಹೇಳಿಲ್ಲ.
ಗುರ್ಲಾಪುರದಿಂದ ಪ್ರಯತ್ನ
ಈಗ ನೋಡಿ, ಅಲ್ಲಲ್ಲ, ಈಗ ನಮ್ಮ ನೋಡಿಲ್ಲ, ನಮ್ಮ ಪ್ರಯತ್ನ ಅವ್ರನ್ನು ಅವ್ರನ್ನು ಸಂಧಾನ ಮೂಲಕ ಮಾಡಿ ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ಬೇಕು. Because ನಮ್ಮಲ್ಲಿ ಏನಿದೆ, ಎಫ್ ಆರ್ ಪಿ ಮಾಡೋರು ನಾವಲ್ಲ, ಇಥನಾಲ್ ಪರ್ಮಿಷನ್ ಕೊಡೋರು ನಾವಲ್ಲ, ಶುಗರ್ ಎಕ್ಸ್ಪೋರ್ಟ್ ಮಾಡಕ್ ಕೊಡೋರು ನಾವಲ್ಲ. ಇಲ್ಲಿ ನಮ್ಮಿರ್ತಕ್ಕಂಥದ್ದು ಫ್ಯಾಕ್ಟ್ರಿ ಮಾಲೀಕರು ಹಾಗೂ ರೈತರ ನಡುವೆ ನಾವು ಸಂಧಾನವಾಗಿ ಕೆಲಸ ಮಾಡ್ತೀವಿ. ಎಲ್ಲೋ ಒಂದು ಕಡೆ ನಮಗೆ ಕಡಿಮೆ ಆಗ್ತೈತೆ ಅಂದಾಗ ಸರ್ಕಾರನೇ ಐವತ್ತು ರೂಪಾಯಿ ಕೊಡ್ತಕ್ಕಂಥದ್ದು ಟನ್ನಿಗೆ ಸರ್ಕಾರ ಮಾಡಿದೆ. ಸಂಧಾನಕ್ಕಾಗಿ ಏನು ನಾವು ನಡೀತಾ ಇದ್ದೀವಿ ಪ್ರಯತ್ನ, ಆಗ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ, ಮುಂದೆ ಮುಂದುವರಿಸ್ತೀವಿ. ಅವ್ರದ್ದು ಕಾರ್ಖಾನೆ ಮಾಲೀಕರು ಅವ್ರದ್ದು ಸಂಧಾನ ಆಗ್ಬೇಕು. ಒಂದು ಕಡೆ ಏನಾಗಿದೆ, ನಾವು ರೈತರು ಕಬ್ಬು ಕಳಿಸ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಒಂದು ಕಡೆ ನಡೀತಾ ಇದೆ. ನೀವು ರೇಟ್ ಕೊಡೋರ್ಗೆ ನೀವು ಸ್ಟಾರ್ಟ್ ಮಾಡ್ಬೇಡ ಇನ್ನೊಂದು ಕಡೆ ನಡೀತಾ ಇದು ನಮಗೆ ಗೊಂದಲ ಆಗ್ತಾ ಇದೆ. ಆದಷ್ಟು ಬೇಗ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಗುರ್ಲಾಪುರದಿಂದ ಭೇಟಿ ಕೊಟ್ಟು ಸಂಧಾನ ಆಗಿರ್ಲಿಲ್ಲ ಸರ್.
ರಾಜ್ಯಕ್ಕೆ ಸ್ವಲ್ಪ ಮರಿ ರಾಜ್ಯಕ್ಕೆ ಎಲ್ಲಾ ಕಡೆ ನಾನೇ ಹೋಗ್ಬೇಕು.
ನೀವು ಸಕ್ಕರೆ ಸಚಿವರು ಬರ್ ಇಲ್ಲ ಸರ್, ನೀವು ಭೇಟಿ ಕೊಡ್ತೇನೆ ಅಂತ ಬೆಳಗಾವದಾಗ ಹೇಳಿದ್ರಿಂದ ಅವ್ರು ಬರ್ತಾರ ಅನ್ನುವಂಥದ್ದನ್ನ ಸರ್ ಹೇಳಿದ್ರು.
ಇವರು ಗುರ್ಲಾಪುರದಲ್ಲಿ ಇದ್ರಪ್ಪ, ನೀನ್ ಮರ್ತೀಯ?
ಹಾ ಸರ್. ಇಲ್ಲ, ಅವರು ಭೇಟಿ
ಇವ್ರೆಲ್ಲಾರು ಇದೇ ಸುಭಾಷ್ ಅಣ್ಣ ಇದ್ರಲ್ಲ ಅಲ್ಲಿ ಗುರ್ಲಾಪುರದಲ್ಲಿ,
ಅದು ಒಪ್ಪಿಗೆ ಆಗ್ಲಿಲ್ಲ ಸರ್, ಬರ್ತಾರ ಅನ್ನುವಂಥದ್ದನ್ನ.
ಅದ್ ಅಲ್ಲೇ ಹೇಳ್ಬೇಕಾಗಿತ್ತು ಒಪ್ಪಿಗೆ ಆಗ್ಲಿಲ್ಲ ಅಂದ್ರೆ. ನೀನ್ ಇನ್ನೂ ಒಂದ್ ತಿಳ್ಕೊ, ಅದನ್ನೇ ಬಾಳ್ ತಿಳ್ಕೊಬಾರ್ದು. ಏಳ್ ಲಕ್ಷ ಮೂವತ್ ಸಾವಿರ ಹೆಕ್ಟೇರ್ ನಲ್ಲಿ ಬರೇ ಬೆಲ್ಗಾಂ, ಬಿಜಾಪುರ್, ಬಾಗಲಕೋಟ್ನಲ್ಲೇ ಐದು ಲಕ್ಷ ಹೆಕ್ಟೇರ್ ಇದೆ ಸ್ವಾಮಿ. ಏಳ್ ಏಳ್ ಲಕ್ಷ ಮೂವತ್ ಸಾವಿರ ಹೆಕ್ಟೇರ್ ನಲ್ಲಿ ಐದು ಲಕ್ಷ ಇದೇ ಮೂರು ಜಿಲ್ಲೆಯಲ್ಲಿ. ಇದು ನುಡಿಸದೆ ಹೋದ್ರೆ ಮುಂದಿನ ಭವಿಷ್ಯದ ಬಗ್ಗೆ ವಿಚಾರ ಮಾಡಿ. ಯಾರ್ಯಾರು ಹನ್ನೆರಡು ತಿಂಗಳು ಬೆಳೆಸಿ ನಿಂತಿದ್ದಾರೆ, ಅವ್ರು ಹದಿಮೂರು ತಿಂಗಳು ಹದಿನಾಲ್ಕು ತಿಂಗಳಿಗೆ ಅವ್ರು ಕಬ್ಬು ಮುಗಿಸಿದ್ರೆ ಮುಂದಿನ ಹಂಗಾಮ ತಡ ಆಗಲ್ವ ಅವ್ರಿಗೆ? ಇವೆಲ್ಲ ವಿಚಾರ ಮಾಡ್ಬೇಕಲ್ಲ ರೈತ ಆದವ್ರು.
ಸರ್, ಕಬ್ಬಿನ ಉ- ಉಪ ಉತ್ಪನ್ನ ಆದ ಸ್ಪಿರಿಟ್ ನಿಂದ ಲಕ್ಷಾಂತರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಆದಾಯ ಬರುತ್ತೆ. ಅದರಲ್ಲಿ
ಅದು ನಿಮ್ ಕಡೆ ಲೆಕ್ಕ ಇದೆಯಾ?
ಅದಿಲ್ಲ ಸರ್, ಹೇಳಿದ್ದು.
ಲಕ್ಷ ಅಂದ್ರೆ ಎಷ್ಟು, ಸಾವಿರ ಅಂದ್ರೆ ಎಷ್ಟು? ಇಪ್ಪತ್ ಸಾವಿರ ಕೋಟಿನೂ ಬಂದಿಲ್ಲ ಯಾ ಇಡೀ ದೇಶಕ್ಕೆ. ನೀವೆಲ್ಲ ಏನಾರ ಅದನ್ನ ಆ ತರ ನೀವು ಇದು ಗಾಳಿ ಮಾತೆಲ್ಲ ಈ ತರ ಹೇಳಿ. ಇದು ಈ ವರ್ಷ ಕಾರ್ಖಾನೆಗಳು ಹೆಚ್ಚು ಕಡಿಮೆ ನೂರ್ ನೂರ ಐವತ್ತು ರೂಪಾಯಿ ಒಂದ್ ಟನ್ನಿಗೆ ಲಾಸ್ ಮಾಡ್ಕೊಂಡು ಕಾರ್ಖಾನೆಗಳು ಮುಗಿಸ್ತಾ ಇದ್ದಾರೆ. ನಿಮ್ಗೆ ಅದು ಗೊತ್ತೂ ಇಲ್ಲ. ಆದ್ರೂ ಏನಾಗ್ಬೇಕು, ಈಗ ಇದು ಪ್ರಕ್ರಿಯೆ ಮುಂದುವರಿತಪ್ಪ ಅಂತಂದ್ರೆ ಹಿಂದಿಲ್ಲ ನಾಳೆ ಸಕ್ಕರೆ ಧಾರಣೆ ಏರ್ಬೋದು, ಇಥನಾಲ್ ಕೋಟಾನ ಹೆಚ್ಚು ಮಾಡ್ಬೋದು, ಅವಾಗ ಅವ್ರು ಸ್ವಲ್ಪ ಕಾಂಪನ್ಸೇಟ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅದನ್ನೆಲ್ಲ ತಿಳ್ಕೊಂಡೇ ನಾವು ಈ ಕೆಲಸ ಪ್ರಾರಂಭ ಮಾಡ್ರಿ. ಮತ್ತು ಈಗಾಗಲೇ ಕೇಂದ್ರ ಸರ್ಕಾರಕ್ಕೂ ಮನವರಿಕೆ ಮಾಡ್ಕೊಟ್ಟಿದ್ವಿ, ಏನೇನ್ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಇಥನಾಲ್ ಅಲ್ಲಿ ಗುಜರಾತಿಗೆ ಹೆಚ್ಚು ಕೊಟ್ಟಿದ್ರಿ, ಕರ್ನಾಟಕ ಕಡಿಮೆ, ಇವೆಲ್ಲ ಸಕ್ಕರೆ ಧಾರಣಿ.
ಹಂಡ್ರೆಡ್ ಪರ್ಸೆಂಟ್.
ಒಂದ್ ನಿಮಿಷಪ್ಪ, ಸಕ್ಕರೆ ಧಾರಣಿ ನಾಲ್ಕು ಸಾವಿರದ ಮುನ್ನೂರಕ್ಕೆ ಹೋಗಿತ್ತು, ನಾಲ್ಕು ಸಾವಿರದ ಏಳ್ನೂರಕ್ಕೆ ಹೋಗಿತ್ತು, ಇವತ್ತು ಮೂವತ್ ಮೂವತ್ತಾರು ಮೂವತ್ತೇಳಕ್ಕೆ ಬಂದು ನಿಂತಿದೆ. ಇದನ್ನೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಇದು ಸರಿ ಆಗ್ತದೆ. ಆದ್ಮೇಲೆ ಖಂಡಿತ ಹೆಚ್ಚಿಗೆ ರಾಜ್ಯದ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ತಮ್ಮಲ್ಲಿ ನಾವು ಇಷ್ಟೇ ವಿನಂತಿ ಮಾಡ್ತೀವಿ, ಯಾವುದೇ ಗಾಳಿ ಸುದ್ದಿ ಕಿವಿಗೊಡದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ನಿಮ್ ಜೊತೆ ಜಿಲ್ಲಾಧಿಕಾರಿಗಳು ಇರ್ತಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ತಾರೆ, ಇದನ್ನೆಲ್ಲ ಬಗೆಹರಿದ್ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ. ಅವ್ರದ್ದು ಬಗೆಹರಿದ್ಮೇಲೆ ಅವರಲ್ಲಿ ಏನೋ ಆಗದೆ ಇದ್ರೆ ನಾನು ಖಂಡಿತ ಬರ್ತೀನಿ.
ಸರ್,
ಅಂದ್ರೆ ಅವ್ರು ಕೇಳ್ತಾರಂದ್ರೆ ಬೇ- ಏನ್ ಬೆಲೆ ವಿಚಾರ ಇಲ್ಲ, ಮೂರ್ ಸಾವಿರ ಏಳ್ನೂರ ಐವತ್ತೈದು ಆಮೇಲೆ ಕೊಡ್ಲಿಕ್ಕೆ ಅದ.
ಮಾತಾಡೋಣ ನೋಡಿ, ಇದು ಸರ್ಕಾರ ಹಾಗೂ ಹೋರಾಟಗಾರ ಸಮಸ್ಯೆ ಅಲ್ಲ, ಕಾರ್ಖಾನೆ ಮಾಲೀಕರು ಹಾಗೂ ಹೋರಾಟಗಾರರ ಸಮಸ್ಯೆ. ಒಂದ್ ಕಡೆ ರೈತರು ನಾವು ಇದೇ ರೇಟ್ ಸಾಕು ನಾನು ಕಳಿಸ್ತೀವಿ ಅಂತಕ್ಕಂಥದ್ದು ಅವ್ರು ಬೇಡಿ ಅವರು ಚಾಲು ಮಾಡಿದ್ದಾರೆ. ಅದಕ್ಕೆ ಅಡೆತಡೆ ಮಾಡ್ತಕ್ಕಂಥದ್ದು ಕೆಲವು ಕಿಡಿಗೇಡಿಗಳು ಬೆಂಕಿ ಹಚ್ತಕ್ಕಂಥ ಕೆಲಸನೂ ಇವತ್ತಾಗಿದೆ. ಇದು ವಿಷಾದನೀಯ. ಯಾಕಂದ್ರೆ ರೈತ ತಂದು ಕೊಡ್ತಕ್ಕಂಥ ವಿಚಾರದಲ್ಲಿ ಅವನು ಗಾಡಿಗೆ ಅವನ ಕಬ್ಬಿಗೆ ಬೆಂಕಿ ಹಚ್ಚುದಂದ್ರೆ ಇದು ಬಹಳ ನೋವಿನ ಸಂಗತಿ. ಇದು ಆಗ್ಬಾರ್ದು ಅಂತಕ್ಕಂಥ ವಿನಯಪೂರ್ವಕ ವಿನಂತಿ
ಸಭೆ ಇವತ್ತ ಮಾಡ್ತೀರಾ ಸರ್?
ಮಾಡ್ತೇನೆ.
ನೋಡಿ, ಸಭೆ ಯಾವಾಗೇ ಮಾಡ್ಲಿ,
ಅಲ್ಲ ಸರ್, ಸಕ್ಕರೆ ಕಾರ್ಖಾನೆಗಳು
ಯಾರು ಹೇಳಿದ ಹೆಸರು ಇಂಥವ್ರಿಗೆ ಮಣದಿದ್ದೀವಿ ಅಂತ ಹೇಳಿ
ಇಲ್ಲ ಕಡೆಯವ್ರೇನ
ಸರ್, ಸರ್ ಈಗ
ಮನಿತಾ ಇದೆ ಅನ್ನೋ ಸಂಶಯ ವ್ಯಕ್ತ.
ಏ ಯಾವ್ದು ಹೇಳಿ ಯಾರು
ಸರ್ ಪರ್ಟಿಕ್ಯುಲರ್ ಅಂತಲ್ಲ, ಈಗ ಎಲ್ಲ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಮಾಲೀಕತ್ವದಲ್ಲಿ ಇರೋದ್ರಿಂದ ಸಹಜವಾಗಿ ಒಂದು ಮಾತು ಬರ್ತಾ ಇರುವಂತದ್ದು.
ನೋಡಿ, ಸಹಜ ಮಾತಿಗೆ ಪ್ರಕ್ರಿಯೆ ಪ್ರತಿಕ್ರಿಯೆ ಕೊಡಬಾರ್ದು.
ಅಲ್ಲ ಸರ್, ಅದೇ ಎಸ್ ಸರ್, ಅಲ್ಲ ಸರ್.
ನಿರ್ದಿಷ್ಟವಾಗಿ ನೋಡಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ ಇರ್ಲಿ, ಬೇರೆಯವರೇ ಸಚಿವರಿದ್ರು ಕೂಡ ಈ ಕೆಲಸ ಮಾಡೋದಿಲ್ಲ. ನಮ್ಮವರೇ ಇರ್ಲಿ, ಬೇರೆ ಪಕ್ಷದವರೇ ಇರ್ಲಿ, ಇದನ್ನ ಯಾರೂ ಮಾಡೋದಿಲ್ಲ. ಯಾಕಂದ್ರೆ ರೈತರ ಮೇಲೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಒಂದ್ ಒಪ್ತೀನಿ ನಾನು, ಒಂದ್ ದಿವಸ ಎರಡ್ ದಿವಸ ನಾವು ತಡ ಮಾಡಿ ಬಂದಿರ್ಬೋದು, ಅದಕ್ಕೆ ನಾನು ಕ್ಷಮೆ ಕೋರಿದ್ದೀನಲ್ಲ ಆಲ್ರೆಡಿ.
ಸರ್,
ಇವತ್ತೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಅಂದಂಗ ಆಯ್ತು ಸರ್, ಇವತ್ತು ಸಭೆ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಬಗೆಹರಿತದೆ. ಅದನ್ನೇನಾದ್ರೂ ತಿಮ್ಮಾಪುರ ಅವ್ರು ನೋಡಿದ್ರೆ ಅದನ್ನ ಪತ್ರಿಕೆ ಕೊಡ್ತೀನಿ.
ನಾನು ನೋಡಿಲ್ಲ, ನಾನು ನೋಡಿಲ್ಲ,
ನಾನ್ ಹಾದಿಯಲ್ಲಿ ಬರುದ್ರಲ್ಲೇ ನಾನು ಬೆಂಗಳೂರಿನಿಂದ ಇಲ್ಲಿ ಓಡಿ ಬಂದು ಇದನ್ನ ಬಗೆಹರಿಸ್ಬೇಕಂತಕ್ಕಂಥ ಆತುರತೆಯಲ್ಲಿ ನಾನು ಬಂದಿದ್ದೀನಿ. ಬಿಹಾರ್ ಚುನಾವಣೆ ಬಗ್ಗೆ ರಿಸಲ್ಟ್ ನೋಡಿ ನಾನು ಪತ್ರಿಕೆ ಕೊಟ್ಟೆ.
ಸರ್ ಈಗ
ಒಂದ್ ನಿಮಿಷ ಬಾ, ಅಸೆಸ್ಮೆಂಟ್ ಡಿ ಸಿ ಅವ್ರು ಮಾಡ್ತಾ ಇದ್ದಾರೆ. ಎಷ್ಟೇ ನಷ್ಟ ಆಗ್ಲಿ ನಾವು ಖಂಡಿತ ಸರ್ಕಾರ ಅಥವಾ ನಿಜಲಿಂಗಪ್ಪ ಸಂಸ್ಥೆಯಿಂದ ಸಹಾಯ ಮಾಡ್ಬೇಕಂತ ಕೆಲಸ ನಾವು ಮಾಡ್ತೀವಿ.
ಸರ್, ಬಹುತೇಕ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಹಿಡಿತದಲ್ಲಿದೆ.
ಸರ್ ಬಿಹಾರ್ ಪರ ವಿರೋಧ ಇದೆ ಸರ್ ರೈತರ ಗುಂಪಲ್ಲಿ ಕಳಿಸ್ತೀವಿ ಅನ್ನೋರು ಈ ಕಡೆ.
ಅವಕಾಶ ಕೊಡ್ಲಾರ್ದಂಗ ನಡ್ಕೋತಿದ್ದೆ, ಪ್ರಯತ್ನ ಮಾಡ್ತೀನಿ.
ನೋಡಿ, ಎರಡು.